Hi guys, welcome to Mr Ganesh A1 YouTube channel. Guys, ಈಗ ನೀವು ಆಲ್ರೆಡಿ ಮಾಧ್ಯಮಗಳಲ್ಲಿ ಗಮನಿಸಿದ್ದೀರಾ, ನಟ darshan ಅರೆಸ್ಟ್, ದರ್ಶನ್ಗೆ ಮತ್ತೆ ಜೈಲೇ ಗತಿ, ಹೊರದೇಶದಲ್ಲಿರುವ ದರ್ಶನ್ಗೆ ಡವ ಡವ ಶುರು. ಅಬ್ಬಬ್ಬಬ್ಬ, ಈ ಕೇಸ್ನಲ್ಲಿ ಇರುವಂಥ ವಯಸ್ಸು ಮಾಧ್ಯಮದವರಿಗೆ ಇದಕ್ಕಿಂತ 100 ಪಟ್ಟು ಸುದ್ದಿ ಆಗಬೇಕಾದಂಥ ಕೇಸ್ ಧರ್ಮಸ್ಥಳದ ಕೇಸು. ಆ ಕೇಸಲ್ಲಿ ಯಾಕಿಲ್ಲ ಮಾಧ್ಯಮದವರಿಗೆ ವಯಸ್ಸು? ಯಾಕೆ ಆ ಕೇಸ್ನಲ್ಲಿ ವಾಯ್ಸ್ ರೈಸ್ ಮಾಡ್ತಾ ಇಲ್ಲ? ಮಾಧ್ಯಮದವರಿಗೆ ಭಯ ಸ್ಟಾರ್ಟ್ ಆಗಿದೆಯಾ? ಮಾಧ್ಯಮದವರಿಗೆ ಡವ ಡವ ಅಂತಿದೆಯಾ? ಅಥವಾ ಮಾಧ್ಯಮದವರಿಗೆ ಫೋನ್ಪೇ, ಗೂಗಲ್ ಪೇ, ಪೇಟಿಎಂ ಮುಖಾಂತರ ಬಂದಿದೆಯಾ? ಏನು ಅಂತ ಹೇಳೋದಕ್ಕೆ ಹೋಗೋದಿಲ್ಲ, ಅರ್ಥ ಮಾಡ್ಕೊಳ್ಳಿ. ಇನ್ನು ಈ ರೇಣುಕಾಸ್ವಾಮಿ ಕೊಲೆ ಕೇಸ್ಗೆ ಸಂಬಂಧಪಟ್ಟಂತೆ ಎಲ್ರಿಗೂ ಗೊತ್ತಿರೋ ಹಾಗೆ ನಟ darshan ಅವರಿಗೆ ಹೈಕೋರ್ಟು ಜಾಮೀನನ್ನ ನೀಡಿತ್ತು. ಈ ಜಾಮೀನನ್ನ ಪ್ರಶ್ನಿಸಿ ಬೆಂಗಳೂರಿನ ಪೊಲೀಸರು ಸುಪ್ರೀಂ ಕೋರ್ಟ್ಗೆ ಅರ್ಜಿಯನ್ನ ಸಲ್ಲಿಸಿರ್ತಾರೆ. ಆ ಅರ್ಜಿ ವಿಚಾರಣೆ ನಿರಂತರವಾಗಿ ನಡೀತಾ ಇರುತ್ತೆ. ನಿನ್ನೆ ಅಂದ್ರೆ 17ನೇ ತಾರೀಕು ಈ ಅರ್ಜಿ ವಿಚಾರಣೆಗೆ ಬರುತ್ತೆ. ಅರ್ಜಿ ವಿಚಾರಣೆಗೆ ಬರ್ತಿದ್ದಾಗೆ ಸುಪ್ರೀಂ ಕೋರ್ಟ್ನ ಜಡ್ಜು ಹೈಕೋರ್ಟ್ ನೀಡಿದ ಜಾಮೀನಿಗೆ ಸಂಬಂಧಪಟ್ಟಂತೆ ಒಂದು ಅಸಮಾಧಾನವನ್ನು ವ್ಯಕ್ತಪಡಿಸಿತು. ಯಾಕೆ ಅಸಮಾಧಾನವನ್ನು ವ್ಯಕ್ತಪಡಿಸ್ತು ಅನ್ನೋದಾದ್ರೆ, ಹೈಕೋರ್ಟು ಈ ಒಂದು ತೀರ್ಪನ್ನು ನೀಡಬೇಕಾದ ಸಂದರ್ಭದಲ್ಲಿ ತನ್ನ ವಿವೇಚನೆಯನ್ನ ಸರಿಯಾಗಿ ಬಳಸ್ಕೊಂಡಿಲ್ಲ ಅಂತೇಳಿ ಸುಪ್ರೀಂ ಕೋರ್ಟ್ನ ಜಡ್ಜು ಹೈಕೋರ್ಟ್ನ ಮೇಲೆ ಒಂದು ಅಸಮಾಧಾನವನ್ನ ವ್ಯಕ್ತಪಡಿಸಿದರು. ಇನ್ನು ಸುಪ್ರೀಂ ಕೋರ್ಟ್ನಲ್ಲಿ ಏನೇನು ವಾದ ನಡೆದಿದೆ ಅನ್ನೋದಾದ್ರೆ, ಹೆಚ್ಚುವರಿ ವಾದವನ್ನು ಲಿಖಿತ ರೂಪದಲ್ಲಿ ಸಲ್ಲಿಸಿ, ಜೊತೆಗೆ darshan ಮೇಲಿರುವ ಹಳೆ ಪ್ರಕರಣಗಳ ಮಾಹಿತಿಯನ್ನ ಸಲ್ಲಿಸಿ, darshan ಅವರ ಹಳೆ ಕ್ರಿಮಿನಲ್ ಪ್ರಕರಣಗಳ ಬಗ್ಗೆ ಮಾಹಿತಿಯನ್ನ ಕೊಡಿ ಅಂತೇಳಿ ಸರ್ಕಾರಿ ವಕೀಲರಿಗೆ ಸುಪ್ರೀಂ ಕೋರ್ಟ್ ಕೇಳಿದೆ. ಇದಕ್ಕೆ ಪ್ರತಿಯಾಗಿ darshan ಅವರ ಪರ ವಾದ ಮಾಡ್ತಿದ್ದಂತ ಕಪಿಲ್ ಸಿಬಲ್ ಅವರು ವಾದವನ್ನ ಮಂಡಿಸೋಕೆ ಮುಂದಾಗಿದ್ರು. ಈ ಮಧ್ಯ ನ್ಯಾಯಮೂರ್ತಿಯಾದ ಪರ್ದಿವಾಲಾ ಅವರು ಮುಂದಿನ ಮಂಗಳವಾರ ಅಂದ್ರೆ 22ನೇ ತಾರೀಕಿಗೆ ನಿಮ್ಮ ವಾದವನ್ನ ಮಂಡಿಸಿ, ನಾನು ಅವತ್ತೇ ಅಂತಿಮ ತೀರ್ಮಾನವನ್ನ ನೀಡ್ತೀನಿ ಅಂತೇಳಿ ಸುಪ್ರೀಂ ಕೋರ್ಟ್ನ ಜಡ್ಜ್ ಹೇಳಿದ್ದಾರೆ. ಅಂತಿಮವಾಗಿ ನಟ ದರ್ಶನ್ಗೆ ಸಿಕ್ಕಿರುವ ಜಾಮೀನಿಗೆ ಸಂಬಂಧಪಟ್ಟಂತೆ 22ನೇ ತಾರೀಕು ಮಂಗಳವಾರ ಅಂತಿಮವಾಗಿ ಒಂದು ತೀರ್ಮಾನ ಬರುತ್ತೆ. ಆದ್ರೆ ಜಾಮೀನು ಮುಂದುವರಿಬೇಕಾ ಅಥವಾ ಜಾಮೀನನ್ನ ರದ್ದುಗೊಳಿಸ್ಬೇಕಾ ಅಂತೇಳಿ 22ನೇ ತಾರೀಕು ಸುಪ್ರೀಂ ಕೋರ್ಟ್ ನಿರ್ಧಾರವನ್ನ ಮಾಡುತ್ತೆ. ಆ ನಿರ್ಧಾರದ ಮೇರೆಗೆ darshan ಅವರಿಗೆ ಸಿಕ್ಕಿರೋ ಜಾಮೀನು ರದ್ದಾದರೆ darshan ಅವರು ಮತ್ತೆ ಜೈಲಿಗೆ ಹೋಗುವ ಒಂದು ಸಂಗತಿ ಬರುತ್ತೆ. ಇಲ್ಲ ಜಾಮೀನು ಮುಂದುವರೆದರೆ darshan ಅವರು ಈಗ ಏನ್ ಶೂಟಿಂಗ್ ನಲ್ಲಿ ಭಾಗಿಯಾಗಿದ್ದಾರೆ ಅದೇ ರೀತಿ ಮುಂದೆ ಶೂಟಿಂಗ್ ಅನ್ನ ಮಾಡ್ಕೊ ಹೋಗ್ಬೋದು ಅವರು. ಅಂತಿಮವಾಗಿ 22ನೇ ತಾರೀಕಿಗೆ ಒಂದು ತೀರ್ಮಾನ ಬರುತ್ತೆ. ನೋಡೋಣ ಆ ತೀರ್ಮಾನ ಏನಾಗಿರುತ್ತೆ ಅಂತೇಳಿ. ಇದನ್ನೇ ಮಾಧ್ಯಮಗಳು ದೊಡ್ಡ ನ್ಯೂಸ್ ರೀತಿ ತೋರಿಸ್ತಾ ಇದ್ದಾರೆ. ನಟ darshan ಅವರಿಗೆ ಮತ್ತೆ ಜೈಲೇ ಗತಿ, ನಟ darshan ಅವರು ಅರೆಸ್ಟ್ ಆಗ್ತಾರೆ, ಥೈಲ್ಯಾಂಡ್ ನಲ್ಲಿರುವ ದರ್ಶನ್ಗೆ ಡವ ಡವ ಶುರುವಾಗಿದೆ ಅಂತ ಏನು ತಮ್ನೇಲ್ಗಳನ್ನ ಹಾಕೊಂಡು ಟೈಟಲ್ಗಳನ್ನ ಹಾಕೊಂಡು 24ನೇ ಟೈಮ್ ಇದೇ ನ್ಯೂಸ್ಗಳನ್ನ ಮಾಧ್ಯಮಗಳಲ್ಲಿ ಹೊರಡಿಸ್ತಾ ಇದ್ದಾರೆ. ಆದ್ರೆ ಧರ್ಮಸ್ಥಳದ ಸುದ್ದಿ ಇದಕ್ಕಿಂತ 100 ಪಟ್ಟು ಸುದ್ದಿ ಆಗ್ಬೇಕಾಯ್ತು. ಆದರೆ ಅದರ ಬಗ್ಗೆ ವಾಯ್ಸನ್ನ ರೈಸ್ ಮಾಡ್ತಾ ಇಲ್ಲ. ಯಾಕಂದ್ರೆ ಮಾಧ್ಯಮದವರಿಗೆ ಅವರ ಮೇಲೆ ಭಯ ಇದೆ ಅಂತ ಕಾಣುತ್ತೆ. ನೋಡೋಣ ಮುಂದೆ ಏನಾಗುತ್ತೆ ಅಂತೇಳಿ. ಈ ಕೇಸ್ಗೆ ಸಂಬಂಧಪಟ್ಟಂತೆ, ರೇಣುಕಾಸ್ವಾಮಿಯ ಕೊಲೆ ಕೇಸ್ಗೆ ಸಂಬಂಧಪಟ್ಟಂತೆ ಅಪ್ಡೇಟ್ಗಳನ್ನು ನಾನು ಕೊಡ್ತಾ ಹೋಗ್ತೀನಿ. ಆ ಅಪ್ಡೇಟ್ಗೋಸ್ಕರ ನಮ್ಮ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರೋ ಒಂದು ಆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ.
ನಾನು ಯಾವುದೇ ಒಂದು ವಿಡಿಯೋನ ಹಾಕೋರು ನೋಟಿಫಿಕೇಶನ್ ಮುಖಾಂತರ ನಿಮಗೆ ಬರ್ತಾ ಹೋಗುತ್ತೆ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you for watching guys.